ಮಹಿಳಾ ಮಹಿಳಾ ಕಾವ್ಯದ ಒಂದು ಸಮೃದ್ಧಿಯ ಕಾಲ ಅಂತ ನನಗನ್ಸುತ್ತೆ, ಪ್ರಮಾಣದ ದೃಷ್ಟಿಯಿಂದ ಮತ್ತು ಗುಣಮಟ್ಟದ ದೃಷ್ಟಿಯಿಂದ ಕೂಡ. ಮೊದಲನೇದಾಗಿ ನಾನು ಅದೆಷ್ಟು ಪ್ರೀತಿ, ಶಿಸ್ತು ಮತ್ತು ಕಾಳಜಿಯಿಂದ ಈಗ ಕೆಲವು ದಿನಗಳಿಂದ ಈ ಲೇಖಕಿಯರ ಸಂಘದವರು ಮಾಡಿರುವಂತಹ ಒಂದು ವಾಟ್ಸಪ್ ಗ್ರೂಪು ಮತ್ತು ಅದನ್ನು ಅವರು ನಿರ್ವಹಿಸ್ತಾ ಇರುವಂತಹ ರೀತಿ ಏನಿದೆ, ಅದಕ್ಕೆ ಅವರಿಗೆ ತುಂಬ ಹೃದಯದ ಒಂದು ಕೃತಜ್ಞತೆಯನ್ನು ಮತ್ತು ಅಭಿನಂದನೆಯನ್ನು ನಾನು ಮೊದಲಿಗೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ನನ್ನ ಸ್ವಭಾವಕ್ಕೆ ನಾನು ಒಂದು ಗುಂಪಿನಲ್ಲಿ ಇಷ್ಟು ಕಾಲ ಬಾಳಿಕೆ ಬಂದಿರೋದು, ಇಷ್ಟು ದೀರ್ಘಕಾಲ ಒಂದು ಹತ್ತೆರಡು ದಿನ ಬಾಳಿಕೆ ಬಂದಿರೋದು ಇದೇ ಮೊದಲನೇ ಸರ್ತಿ. ಅಂದರೆ ಅಷ್ಟು ಮೆಟಿಕ್ಯುಲಸ್ ಆಗಿ ಮತ್ತಷ್ಟು ಶಿಸ್ತುಬದ್ಧವಾಗಿ ಅವರು ನಡ್ಸ್ಕೊತ ಬಂದಿರೋದು, ಎಲ್ಲೂ ಕಿರಿಕಿರಿ ಆಗ್ದಂಗೆ, ಮತ್ತು ಕಿರಿಕಿರಿ ಆದದ್ದನ್ನು ಅದನ್ನ ಎಲ್ಲಿ ತಡಿಬೇಕು ಅಂತ ಅನ್ನೋದು, ಇದು ನಿಜವಾದ ಹೆಣ್ಣು ಶಕ್ತಿ ಅಂತ ನಾನು ಭಾವಿಸಿದ್ದೀನಿ. ಮತ್ತು ಅವರ ಒಟ್ಟು ಈ ಕಾರ್ಯಕ್ರಮದ ಹಿನ್ನೆಲೆ ಒಳಗಿರುವಂಥ ಒತ್ತಡವನ್ನು ನಾನು ಅರ್ಥ ಮಾಡಿಕೊಳ್ಬಲ್ಲೆ. ಆ ಒತ್ತಡವನ್ನು ಅವ್ರು ನಿಭಾಯಿಸ್ತಿರುವಂಥ ರೀತಿ ಒಳಗಡೆನೇ ಹೆಣ್ಣು ನಿಜವಾಗಿ ಈ ಲೋಕವನ್ನು ಕಾಪಾಡುವ ಶಕ್ತಿ ಅಂತ ನನಗೆ ಈ ಈ ಈ ದಿನಗಳಲ್ಲಿ ತುಂಬ ಸ್ಟ್ರಾಂಗ್ ಆಗಿ ಅನಿಸಿದೆ ಅವರ ಒಟ್ಟು ನಡವಳಿಕೆಯಲ್ಲಿ. ಅದರ ಚರ್ಚೆ, ತಪ್ಪು ಒಪ್ಪುಗಳು ಏನೇ ಇರಲಿ, ಈ ಇದಕ್ಕಿಂತ ಮೊದಲು ನಡೆದಂತಹ ಒಂದು ವಿಚಾರಗೋಷ್ಠಿ ಏನಿದೆ ಅದು ಒಟ್ಟು ಇವತ್ತಿನ ಮತ್ತು ನಾಳೆಯ ದಿನದ ಮತ್ತು ಇನ್ನು ಬರುವ ಹಲವಾರು ದಿನಗಳಿಗೆ ಒಂದಷ್ಟು ಆಲೋಚನೆಯನ್ನು ಮಾಡಲಿಕ್ಕೆ ನಮ್ಮ ಮನಸ್ಸನ್ನು ಸಿದ್ಧಗೊಳಿಸಿದೆ ಮತ್ತು ಒಂದು ವಾತಾವರಣವನ್ನು ಮನಸ್ಸಿಗೆ ಅದು ಕಟ್ಟಿಕೊಟ್ಟಿದೆ. ಅದಕ್ಕಾಗಿ ಆ ಗೋಷ್ಠಿಯನ್ನು ಆ ಗೋಷ್ಠಿಯಲ್ಲಿ ಭಾಗವಹಿಸಿದಂತಹ ಪ್ರತಿಯೊಬ್ಬರಿಗೂ ನನ್ನ ಪ್ರೀತಿಪೂರ್ವಕ ಅಭಿನಂದನೆಗಳು ಮತ್ತು ಕೃತಜ್ಞತೆಗಳನ್ನು ಕೂಡ ನಾನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಈವರೆಗೆ ಬಂದಿರುವಂತಹ ಮತ್ತು ಈಗ ಬರ್ತಾ ಇರುವಂತಹ ಒಟ್ಟು ಮಹಿಳಾ ಕಾವ್ಯದ ಹಿನ್ನೆಲೆ ಒಳಗಡೆ ಕಾವ್ಯವನ್ನು ಕುರಿತ ಹಾಗೆ ನನ್ನ ಮನಸ್ಸಿನಲ್ಲಿ ನಡೀತಾ ಇರುವಂತಹ ಕೆಲವು ಚಿಂತನೆಗಳನ್ನು ಹಂಚಿಕೊಳ್ಳಿಕ್ಕೆ ನನಗೆ Karnataka Lekhakiyara Sangha ನೀಡಿರುವಂತಹ ಈ ಅವಕಾಶಕ್ಕೆ ಮತ್ತು ಗೌರವಕ್ಕೆ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿ ಒಂದೆರಡು ಕಾವ್ಯದ ಕುರಿತಾಗೆ ಒಂದೆರಡು ವಿಚಾರಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತೇನೆ. ಮಹಿಳಾ ಕಾವ್ಯದ ಪ್ರಶ್ನೆ ಮತ್ತು ಅದರ ಮುಂದೆ ಇರುವಂತಹ ಸವಾಲುಗಳು ಅಂತ ನಾವು ಯಾವುದನ್ನು ಕರಿತೀವಿ, ಅದು ಕೇವಲ ಮಹಿಳೆಯರಿಗೆ ಮಾತ್ರ ಸಂಬಂಧಿಸಿದಂಥದ್ದಲ್ಲ. ಅದು ಒಟ್ಟಾಗಿ ಒಟ್ಟಾರೆಯಾಗಿ ಕನ್ನಡ ಕಾವ್ಯದ ಪ್ರಶ್ನೆ ಮತ್ತು ಸವಾಲು ಅನ್ನುವಂತಹ ತಾತ್ವಿಕತೆಯಿಂದ ಶುರು ಮಾಡಿಕೊಂಡು ಮಹಿಳೆಯರು ಬರೆದದ್ದನ್ನು ಮಾತ್ರ ಮಹಿಳಾ ಸಾಹಿತ್ಯ ಅಂತ ಕರೆಯುವ ವಿಂಗಡಣೆಗೆ ಬದಲಾಗಿ ಒಟ್ಟಾರೆ ಈ ಹೊತ್ತಿನ ಸಾಹಿತ್ಯ ಬರವಣಿಗೆ ಏನಿದೆ ಅದು ಮಹಿಳಾ ನೋಟಕ್ರಮವನ್ನು ಹೇಗೆ ಗ್ರಹಿಸ್ತಾ ಇದೆ ಮತ್ತು ಹೆಣ್ಣನ್ನು ಕುರಿತಾದ ಅದರ ಅಭಿವ್ಯಕ್ತಿಯ ನೆಲೆಗಳು ಯಾವುವು ಅನ್ನುವುದನ್ನು ಅರಿಯಬೇಕಾದ ಕಾಲಘಟ್ಟದಲ್ಲಿ ನಾವಿದ್ದೇವೆ ಅಂತ ನಾನು ಅಂದ್ಕೋತೇನೆ. ಮತ್ತು ಈ ಸಮ್ಮೇಳನ ಆ ದಿಕ್ಕಿನತ್ತ ಒಂದಷ್ಟು ಕೆಲಸಗಳಿಗೆ ಅನುವು ಮಾಡಲಿ ಕೊಡಲಿ ಅನ್ನೋದು ಕೂಡ ನನ್ನ ಆಶಯ.
ನಾವು ಕನ್ನಡ ಕಾವ್ಯ ಪರಂಪರೆ ಅಥವಾ ಮಹಿಳಾ ಕಾವ್ಯ ಪರಂಪರೆ ಅನ್ನೋವಂಥ ಚರ್ಚೆ ಮಾಡೋದೇನಿದೆ ಅದು ಒಂದು ವೈಚಾರಿಕ ನಿರ್ಮಿತಿಗೆ ಸಂಬಂಧಪಟ್ಟಿದ್ದು. ವೈಚಾರಿಕವಾಗಿ ನಾವು ಅದನ್ನು ಗ್ರಹಿಸಬೇಕಾದಂಥದ್ದು ಒಂದು ಮಹಿಳಾ ಪರಂಪರೆ ಅಂತ ಹೇಳುವಾಗ. ಆದರೆ ಒಂದು ಕವಿತೆಯನ್ನು ಅರ್ಥ ಮಾಡ್ಕೊಳ್ಳೋದು, ಒಂದು ಕಾವ್ಯದ ನೆಲೆಗಟ್ಟನ್ನು ನಾವು ಅರ್ಥ ಮಾಡ್ಕೊಳ್ಳೋದು, ಅದರ ಜೀವವನ್ನು ನಾವು ಮುಟ್ಟೋದು, ಅದರ ಅಂತಃಕರಣವನ್ನು ನಾವು ಮುಟ್ಟೋಕ್ಕೆ ಸಾಧ್ಯ ಆಗುವಂಥದ್ದು ಕೇವಲ ಅದು ಬಳಸುವಂತಹ ಭಾಷೆಯ ಮೂಲಕ. ಇದೊಂದು ಬಿಕ್ಕಟ್ಟು, ಇದೊಂದು ವಿರೋಧಾಭಾಸ. ಅಂದರೆ ಕಾವ್ಯದ ಪರಂಪರೆಯನ್ನು ನಾವು ವೈಚಾರಿಕವಾಗಿ ಗ್ರಹಿಸಬೇಕು, ಆದರೆ ಕವಿತೆಯನ್ನು ನಾವು ಅದರ ಭಾಷೆಯ ಲಯದ ಗತಿಯ ಮೇಲೇ ನಾವು ಅದನ್ನು ಅರಿಲಿಕ್ಕೆ ಹೋಗಬೇಕು. ಇದನ್ನು ಹೇಗೆ ಅರ್ಥ ಮಾಡ್ಕೊಳ್ಬೇಕು? ಯಾಕೆ ಅಂತಂದರೆ ಭಾಷೆಯ ಧಾತುಗಳು, ಭಾಷೆಯ ಜೀವ ಅಂತ ನಾವು ಯಾವುದನ್ನು ಕರಿತೀವಿ, ಅದು ಅಷ್ಟು ಸುಲಭವಾಗಿ ಯಾವ ವೈಚಾರಿಕತೆಯ ತೆಕ್ಕೆಗೂ ಸಿಕ್ಕದಷ್ಟು ಸಂಕೀರ್ಣವಾದದ್ದು ಮತ್ತು ಸೂಕ್ಷ್ಮವಾದದ್ದು ಅಂತನ್ನೋದು ನಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು. ಹಾಗಾಗಿ ಕನ್ನಡ ಮಹಿಳಾ ಕಾವ್ಯ ಏನಿದೆ ಅದು ಬಳಸಿರುವಂತಹ ಭಾಷಾ ಲಯದ ನೆಲೆಗಟ್ಟಿನ ಮೇಲೇನೇ ನಾವು ಅದು ಕನ್ನಡ ಕಾವ್ಯವನ್ನು ಕಟ್ಟಿರುವಂತಹ ವೈಚಾರಿಕತೆಯನ್ನು ಅರ್ಥ ಮಾಡಿಕೊಳ್ಳುವಂತಹ ಪ್ರಯತ್ನವನ್ನು ನಾವು ಮಾಡಬೇಕಾಗತ್ತೆ. ಇಲ್ಲ ಬರೀ ವೈಚಾರಿಕವಾಗಿ ಸಹ ನಾವು ಕಾವ್ಯವನ್ನು ಅರ್ಥ ಮಾಡ್ಕೊಳ್ತೀವಿ ಅಂತ ಹೊರಟ್ರೆ ಅದು ಕೇವಲ ನಾವು ಕಾವ್ಯದ ಆಶಯವನ್ನು ಕುರಿತು ಮಾತ್ರ ಆಲೋಚಿಸ್ತಾ ಅದರ ಆಕೃತಿಯನ್ನು, ಅದರ ಭಾಷಿಕ ಲಯಗಳನ್ನು ನಿರ್ಲಕ್ಷಿಸುವಂತಹ ಒಂದು ಅಪಾಯಕ್ಕೆ ನಮ್ಮನ್ನು ನಾವು ತಂದುಕೊಡ್ತೀವಿ, ತಂದು ಒಡ್ಕೋತೀವಿ. ಅದು ಒಂದು ಭಾಷೆಯ ದೃಷ್ಟಿಯಿಂದ, ಕಾವ್ಯದ ದೃಷ್ಟಿಯಿಂದ ಅದು ಬಹಳ ಅಪಾಯಕಾರಿಯಾದಂತಹ ಒಂದು ಸಂಗತಿ ಅಂತ ನನಗನ್ಸುತ್ತೆ. ಸುಮಾರು ಸಾವಿರದ ಒಂಬೈನೂರ ಹತ್ತರಿಂದ ಎಂಬತ್ತರ ದಶಕದ ವರೆಗೆ ನಾವು ಕನ್ನಡ ಸಾಹಿತ್ಯ ಪರಂಪರೆಯನ್ನು ನೋಡಿದರೆ ಅಲ್ಲಿ ಕತೆ, ಕಾದಂಬರಿ ಮತ್ತು ಒಂದಷ್ಟು ಅನುವಾದವನ್ನು ಆಶ್ರಯಿಸಿದಂತಹ ಹೆಣ್ಣುಮಕ್ಕಳು ಎಂಬತ್ತರ ದಶಕದಿಂದ ಆಚೆಗೆ ಕಾವ್ಯವನ್ನು ಪ್ರಧಾನವಾಗಿ ತಮ್ಮ ಅಭಿವ್ಯಕ್ತಿ ಮಾಧ್ಯಮವಾಗಿ ಆರಿಸ್ಕೊಂಡಿದ್ದಂಥ ಆರಿಸ್ಕೊಂಡಂತಹ ಹಿನ್ನೆಲೆ ಒಳಗೆ ನಾವು ಹಲವಾರು ಕಾರಣಗಳನ್ನು ನಾವು ಗುರುತಿಸ್ಬೋದು. ಇದು ಮೀಡಿಯಂ is the message ಅಂತ ನಾವು ಅನ್ನುವ ಹಾಗೆ ಈ ಕಾವ್ಯದ ಆಯ್ಕೆ ಅಥವಾ ಅದನ್ನು ಆರಿಸ್ಕೊಂಡಿರುವಂತಹ ಆಯ್ಕೆ ನಮಗೆ ಕಾಣುತ್ತೆ. ಇದಕ್ಕೆ ಕಾರಣ, ಇದರ ಹಿನ್ನೆಲೆಯಲ್ಲಿ ನಮಗೆ ಹೆಣ್ಮಕ್ಳು ಶಿಕ್ಷಣವನ್ನು ಪಡ್ಕೊಳ್ಳೋಕೆ ಶುರು ಮಾಡಿದ್ದು, ಉದ್ಯೋಗದ ಸ್ವಾತಂತ್ರ್ಯ ಇರ್ಬೋದು, ಅಥವಾ ಪಾಶ್ಚಾತ್ಯ ಸಾಹಿತ್ಯದ ಪ್ರಭಾವ ಇರಬಹುದು, ಅಥವಾ ಕವಿತೆಯ ಒಳಗಡೆ ನಾವು ಪ್ರತಿಮೆ ಮತ್ತು ರೂಪಕಗಳಲ್ಲಿ ಬಚ್ಚಿಟ್ಟು ನಮ್ಮ ಅಂತರಂಗವನ್ನು ಹೇಳ್ಕೊಳ್ಬಹುದಾದಂತಹ ಒಂದು ತಾಣವನ್ನು ಹೆಣ್ಮಕ್ಳು ಕಂಡುಕೊಂಡದ್ದಿರಬಹುದು ಇತ್ಯಾದಿ ಕಾರಣಗಳನ್ನು ನಾವು ಈ ಯಾಕೆ ಕಾವ್ಯವನ್ನು ಹೆಣ್ಮಕ್ಳು ಆಯ್ಕೆ ಮಾಡಿಕೊಂಡ್ರು ಮುಖ್ಯವಾಗಿ ಅಂತ ಅನ್ನೋದಕ್ಕೆ ನಾವು ಹೇಳ್ಬೋದು. ಆದರೆ ಈ ಕಾಲಘಟ್ಟದಲ್ಲಿ ಉಂಟಾದಂತಹ, ನಾನು ಇದನ್ನು ಕಾವ್ಯ ಸ್ಫೋಟ ಅಂತ ಕರೀಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಫೋಟ ಏನಿದೆ ಅದು ಭಾಷೆಯ ನೆಲೆಯಿಂದ ಮತ್ತು ಒಟ್ಟು ನಮ್ಮ ಸಮಾಜ ಚರಿತ್ರೆಯ ಹಿನ್ನೆಲೆ ನೆಲೆಯಿಂದ ಬಹಳ ಬಹಳ ಮುಖ್ಯವಾದಂಥ ಸಂಗತಿ. ಯಾಕೆ ಅಂತಂದರೆ ಹನ್ನೆರಡನೇ ಶತಮಾನವನ್ನು ಹೊರತುಪಡಿಸಿ ಅಲ್ಲಿಯ ತನಕ ಪುರುಷ ಪ್ರಧಾನವಾಗಿದ್ದಂತಹ ಒಂದು ಸಾಮಾಜಿಕ ಮತ್ತು ಕಾವ್ಯದ ಸಂದರ್ಭದ ಒಳಗಡೆ ಹೆಣ್ಣು ತನ್ನದೇ ಅನ್ನಬಹುದಾದ, ಇದು ಹೆಣ್ಣು ದನಿ ಅಂತ ಅನ್ನಬಹುದಾದಂತಹ ಒಂದು ಕಾವ್ಯ ಭಾಷೆಯನ್ನು ಹುಟ್ಟಾಕಿದ್ದು ಅದು ಒಂದು ಸ್ಫೋಟ. ಮತ್ತು ಒಂದು ಹೆಣ್ಣು ದನಿಗೆ, ಹೆಣ್ಣು ಭಾಷೆಗೆ ಜೀವ ನೀಡಿದ್ದು ಕೂಡ ಆ ಕಾಲಘಟ್ಟದ ಒಂದು ಬಹುಮುಖ್ಯವಾದಂತಹ ಸವಾಲಾಗಿತ್ತು ಅಂತ ಅನ್ಸುತ್ತೆ. ಈ ಎಪ್ಪತ್ತು ಮತ್ತು ಎಂಬತ್ತರ ದಶಕದ ಕನ್ನಡ ಮಹಿಳಾ ಕಾವ್ಯ ಏನಿದೆ ಅದು ಅಕ್ಕಮಾದೇವಿ ಅಕ್ಕಮಾದೇವಿಯ ಸ್ವಗತದ ಅಥವಾ ನಿವೇದನೆಯ ಬಗೆಗಳಿಗಿಂತ ಬಹಳ ಭಿನ್ನ ಭಿನ್ನವಾದ ಮಾರ್ಗಗಳನ್ನು ಅದು ಹುಡ್ಕೊಂಡಿರುವಂಥದ್ದು ಒಂದು ಸಂಶೋಧನೆಯ ದೃಷ್ಟಿಯಿಂದ ಬಹಳ ಕುತೂಹಲಕಾರಿಯಾದ ಸಂಗತಿಯಾಗಿದೆ. ಈ ಕಾಲಘಟ್ಟದ ಲೇಖಕಿಯರೇನಿದ್ರು ಅವರು ತಮ್ಮ ಕಾವ್ಯದ ಮೂಲಕ ನಾವು ಯಾವುದನ್ನು ಮಹಿಳಾ ಕಾವ್ಯ ಅಂತ ಕರಿತೀವಿ ಅಥವಾ ಮಹಿಳಾ ಸಾಹಿತ್ಯ ಅಂತ ಕರಿತೀವಿ, ಅದಕ್ಕೆ ಒಂದು ಅಧಿಕೃತತೆಯನ್ನು ತಂದುಕೊಟ್ರು ಅಂತ ಹೇಳಿ. ಆದರೆ ನಾವು ಗಮನಿಸಬೇಕಾದಂತಹ ಒಂದು ವಿಷಯ ಏನಪ್ಪಾ ಅಂತಂದರೆ, ಈ ಕಾಲಘಟ್ಟದ ಲೇಖಕಿಯರು ಯಾವುದೇ ಸ್ತ್ರೀವಾದ ಅಥವಾ ಮಹಿಳಾ ಸಾಹಿತ್ಯ ಅನ್ನುವಂತಹ ಒಂದು ತಾತ್ವಿಕತೆಯನ್ನು ಆಧರಿಸಿಕೊಂಡು ಬರೆದಂತಹವರಲ್ಲ. ಇದು ತಪ್ಪು ಸರಿಯ ಪ್ರಶ್ನೆ, ಅದು ಇದು ಸರಿ ಸರಿಯಲ್ಲ ಅನ್ನೋದನ್ನ ನಾನಿಲ್ಲಿ ಚರ್ಚೆ ಮಾಡ್ತಾ ಇಲ್ಲ, ಅದು ಬೇರೆಯೇ ಒಂದು ಏನು ಚರ್ಚೆಯ ವಿಷಯ ಅದು. ಆದರೆ ವ್ಯವಸ್ಥೆಯ ಒಂದು ಆಳದಲ್ಲಿ ಅಡಗಿರುವಂತಹ ಒಂದು ಕ್ರೌರ್ಯದ, ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ಸಾಮಾಜಿಕವಾಗಿ ಹೆಣ್ಣಿನ ಸತ್ವವನ್ನು ಶ್ರಿಂಕ್ ಮಾಡುವಂತಹ, ಕುಬ್ಜಗೊಳಿಸುವಂತಹ ಸಂಗತಿಗಳನ್ನು ತಮ್ಮ ಅನುಭವಗಳ ಹಿನ್ನೆಲೆಯಲ್ಲಿ ಒಂದು ಮರು ವ್ಯಾಖ್ಯಾನಕ್ಕೆ ಒಳಪಡಿಸಿ ತಮ್ಮದೇ ಆದ ನುಡಿಗಟ್ಟನ್ನು ಕಟ್ಟೋದಕ್ಕೆ ಈ ಕಾಲದ ಹೆಣ್ಮಕ್ಳು ಅವರ ಕಾವ್ಯದ ಒಳಗೆ ಪ್ರಯತ್ನ ಪಟ್ಟಿರೋದನ್ನು ನಾವು ಗಮನಿಸ್ಬೋದು. ಈ ಹೆಣ್ಮಕ್ಳು ತೆರೆದು ತೋರಿಸ್ ತೋರಿಸಿರುವಂತಹ ಒಂದು ದಾರಿಗಳೇನಿದ್ದಾವೆ, ಒಳದಾರಿಗಳೇನಿದ್ದಾವೆ ಕಾವ್ಯದಲ್ಲಿ, ಮತ್ತು ಅದು ತೋರಿಸಿದಂತಹ ಪ್ರತಿಲೋಕಗಳಂತ ನಾವು ಯಾವುದನ್ನು ಕರಿಬಹುದು, ಅದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ನಾವು ಓದುಗರು, ಸಹೃದಯರು ಕೂಡ ನಮ್ಮದೇ ಆದ ಒಳದಾರಿಗಳನ್ನು ಕಂಡುಕೊಳ್ಳದೆ ಬೇರೆ ಮಾರ್ಗಗಳು ಇಲ್ಲ. ಅಂದರೆ ಬರೀ ಬರೆಯೋದು ಮಾತ್ರ ಅಲ್ಲ, ಅದನ್ನು ಓದುವುದು ಕೂಡ ಒಂದು ಸಹೃದಯ ನೆಲೆ ಒಳಗಡೆ ಅದೇ ದಾರಿಯನ್ನು ಅಥವಾ ಅದಕ್ಕಿಂತ ಭಿನ್ನ ಒಳದಾರಿಗಳನ್ನು ಕಂಡುಕೊಳ್ಳುವಂಥದ್ದು ಕೂಡ ಮಹಿಳಾ ಕಾವ್ಯವನ್ನು ಅರಿಯಲಿಕ್ಕೆ ಬೇಕಾದಂತಹ ಬಹಳ ಮುಖ್ಯವಾದ ಒಂದು ಆಯಾಮ ಅಂತ ನಾನು ಭಾವಿಸಿದ್ದೇನೆ. ಈ ಸವಾಲನ್ನು ಸಮರ್ಥವಾಗಿ ಎದುರಿಸಿದಂತಹ ಹೆಣ್ಣು ಪ್ರತಿಮೆ ಅಥವಾ ರೂಪಕಗಳ ಸಂಖ್ಯೆ ಕಡಿಮೆ ಅಂತ ನಮಗನ್ನಿಸಿದ್ರು ಕೂಡ ಅವು ಮುಖಾಮುಖಿಯಾದಂತಹ ಒಂದು ತೀವ್ರತೆ ಏನಿದೆ ಮತ್ತು ಅದರ ಬಗೆಗಳೇನಿದೆ ಅದು ಬಹಳ ಆಸಕ್ತಿದಾಯಕವಾಗಿ ನನಗೆ ಕಾಣಿಸುತ್ತೆ. ಪರ್ಸನಲ್ is political ಎನ್ನುವ ಗಿಣಿ ನಾನು ಅಂತ ಹೇಳಿದಂತಹ ವಿಜಯ ದಬ್ಬೆ ಅವರಿಂದ ಶುರು ಮಾಡಿಕೊಂಡು, ನಾವು ಗೆಳತಿಯರೇ ಹೀಗೆ ಅಲ್ಲ, ನಾವು ಹುಡುಗಿಯರೇ ಹೀಗೆ ಇಂದ ಆಹಾ ಪುರುಷಾಕಾರಂ ತನಕ ಭಾಷಾ ಭಾಷೆಯ ತಂತುಗಳನ್ನು ಬಹಳ ಬೇರೆ ಬೇರೆ ರೀತಿಯಲ್ಲಿ ವಿಸ್ತರಿಸಿದಂತಹ ಪ್ರತಿಭಾ ನಂದಕುಮಾರ್ ಅವರ ಕವಿತೆಯ ತನಕ ಅದರ ವಿಸ್ತಾರ ತುಂಬ ಬೇರೆ ಬೇರೆ ನೆಲೆಗಳಲ್ಲಿ ಇದೆ.
ಚ ಸರ್ವಮಂಗಳ ಅವರು ತೋರಿಸ್ಕೊಟ್ಟಂತಹ ಒಂದು ಹೊಸ ನುಡಿಗಟ್ಟಿನ ಒಂದು ಪರಂಪರೆ ಏನಿದೆ ಅದನ್ನು ಸಮರ್ಥವಾಗಿ ನಿರ್ವಹಿಸಿಕೊಂಡು ಅಥವಾ ನಿಭಾಯಿಸ್ಕೊಂಡು ಬಂದಂತಹ ಸಾ ಉಷಾ ಅವರಿರಬಹುದು, ಸವಿತಾ ನಾಗಭೂಷಣ ಇರ್ಬೋದು, ಎಚ್ ಎಲ್ ಪುಷ್ಪ, ಲಲಿತಾ ಸಿದ್ದಬಸವಯ್ಯ ಮತ್ತು ಆನಂತರದ ವಿಭಾ, ಸಂಧ್ಯಾದೇವಿ, ದು ಸರಸ್ವತಿ, ಶೋಭಾ ನಾಯಕ್ ಅವರ ಕವಿತೆಗಳು ಈ ಕಾಲಕ್ಕೆ ಒಂದು ಹೊಸ ವಿಚಾರದ ಮತ್ತು ಹೊಸ ಭಾವದ ಕಿಟಕಿಗಳನ್ನು ತೆಗೆದು ತೋರಿಸ್ತಾ ಇದ್ದಾವೆ. ಅರ್ಥದ ಆಚೆಗೆ ತುಡಿಯುವಂತಹ ಅನುಭವ ಲೋಕವನ್ನು ಮುಟ್ಟಕ್ಕೆ ಯತ್ನಿಸ್ತಾ ಇರುವಂತಹ ಹೆಣ್ಣು ಮನದ ಪ್ರಾತಿನಿಧ್ಯದ ಹಾಗೆ ನನಗೆ ಇವರೆಲ್ಲರ ಕಾವ್ಯ ಕಾಣುತ್ತೆ. ಅಂದರೆ ಇವರೆಲ್ಲ ಒಂದು ಕಾಲದ ತಾತ್ವಿಕ ಮಾದರಿಗಳನ್ನು ಮೀರಿ ಬರೀಬೇಕು ಅನ್ನುವಂತಹ ಸವಾಲನ್ನು ಎದುರಿಸಿದಂತಹ ಕಾವ್ಯ ಧ್ವನಿಗಳಾಗಿ ಕನ್ನಡ ಕಾವ್ಯ ಪರಂಪರೆ ಒಳಗಡೆ ಇದ್ದಾವೆ. ಅಂದರೆ ಒಂದು ಕ್ರಿಯೇಟಿವ್ ಆದಂತಹ ಚಾಲೆಂಜು, ಈ ಮಾದರಿಯನ್ನು ಹೇಗೆ ಮುರಿಬೇಕು ಅನ್ನುವಂತಹ ಚಾಲೆಂಜು ಇವರಲ್ಲೆಲ್ಲ ನಮಗೆ ಕಾಣಿಸುತ್ತೆ. ಇವತ್ತು ಬೇರೆ ಬೇರೆ ಹಿನ್ನೆಲೆಗಳಿಂದ ಬರೀತಾ ಇರುವಂತಹ ಹಲವಾರು ಹೆಣ್ಮಕ್ಳಿದ್ದಾರೆ. ಎಷ್ಟೊಂದು ಅನುಭವ ಲೋಕ ಕಾವ್ಯದ ಒಳಗಡೆ ಹರಿದು ಬರ್ತಾ ಇದೆ. ಇದು ಬಹಳ ಆಶಾದಾಯಕವಾದಂತಹ ಸಂಗತಿ. ಮತ್ತು ಯಾವ ಉತ್ಪ್ರೇಕ್ಷೆ, ಯಾವ ಒಂದು ಮಾರ್ಜಿನ್ ಮಾರ್ಜಿನ್ಸ್ ಇವುಗಳ ಏನನ್ನು ಇಟ್ಕೊಳ್ಳದೆ ಹೇಳೋದಾದರೆ ಇದು ಮಹಿಳಾ ಮಹಿಳಾ ಕಾವ್ಯದ ಒಂದು ಸಮೃದ್ಧಿಯ ಕಾಲ ಅಂತ ನನಗನ್ಸುತ್ತೆ, ಪ್ರಮಾಣದ ದೃಷ್ಟಿಯಿಂದ ಮತ್ತು ಗುಣಮಟ್ಟದ ದೃಷ್ಟಿಯಿಂದ ಕೂಡ. ಈ ಎಲ್ಲ ಭಿನ್ನ ದನಿಗಳಿಗೆ ಏನೇನು ಹರಿದು ಬರ್ತಾ ಇದೆ, ಈ ದನಿಗಳಿಗೆ ನನಗೆ ಪ್ರಾಮಾಣಿಕವಾಗಿ ಅನಿಸೋದು ಒಂದು ಜಿಗಿತ ಬೇಕಾಗಿದೆ ಈ ಹೊತ್ತಿನಲ್ಲಿ ಅಂತ. ಮತ್ತು ಆ ಜಿಗಿತಕ್ಕೆ ತಡೆಯಾಗಿರುವಂಥದ್ದು ನನಗೆ ತೋರೋ ಮಟ್ಟಿಗೆ ಬಹಳ ಮುಖ್ಯವಾದದ್ದು ಒಂದು ಸಂಗತಿ. ಅದೇನಂತಂದರೆ, ನಾವಿವತ್ತು ಒಂದು ಪದವನ್ನು ಅಥವಾ ಭಾಷೆಯನ್ನು ಅದರ ಅರ್ಥದ ಮಟ್ಟಕ್ಕೆ ಕುಗ್ಗಿಸಿರೋದು. ಭಾಷೆ ಇರೋದು ಸಂವಹನಕ್ಕೆ, ಅರ್ಥ ಅರ್ಥ ಮಾಡಿಕೊಳ್ಳಲಿಕ್ಕೆ. ಆದರೆ ಕಾವ್ಯದಲ್ಲಿ ನಾವು ಬಳಸುವಂತಹ ಭಾಷೆಯ ಸೋಜಿಗ ಎಲ್ಲಿ ಶುರುವಾಗತ್ತೆ ಅಂದರೆ ನಾವು ಅರ್ಥವನ್ನು ಹೇಳೋದು ನಿಲ್ಲಿಸಿದಾಗ ಶುರು ಆಗತ್ತೆ. ನಾವು ಅರ್ಥ ಹೇಳಕ್ಕೆ ಶುರು ಮಾಡಿದ ತಕ್ಷಣನೇ ಭಾಷೆ ತನಗೆ ಒಂದು ಕೋಟೆಯನ್ನು ಕಟ್ಕೊಳ್ಳೋಕೆ ಶುರು ಮಾಡುತ್ತೆ. ಅರ್ಥ ಒಂದು ಮಾಹಿತಿಯನ್ನು ಕೊಡುತ್ತೆ, ವಿವರವನ್ನು ಕೊಡುತ್ತೆ. ಆ ಮಟ್ಟಿಗೆ ಅದು ತನ್ನ ಕೋಟೆಯನ್ನು ಕಟ್ಕೊಳ್ಳುತ್ತೆ. ಯಾವಾಗ ನಾವು ಈ ಕೋಟೆಯನ್ನು ಜಿಗಿಲಿಕ್ಕೆ ಅಥವಾ ಒಡಿಲಿಕ್ಕೆ ಪ್ರಯತ್ನ ಮಾಡ್ತೀವಿ, ಭಾಷೆ ನಿಸ್ವಾರ್ಥ ಆಗತ್ತೆ ಅಂತ. ನಾವು ಕವಿಯನ್ನು ಆಂಟಿ ಎಸ್ಟಾಬ್ಲಿಷ್ಮೆಂಟ್ ಅಂತ ಕರಿತೀವಿ. ಅಂದರೆ ಅಧಿಕಾರದ ಕೇಂದ್ರಗಳನ್ನು ಪ್ರಶ್ನೆ ಮಾಡುವಂಥ ಮಾಡುವಂತಹವಳು, ಮಾಡುವಂತಹವನು ಅಂತ. ಈ ಬಂಡಾಯ ಸಾಹಿತ್ಯದ ಕಾಲದಲ್ಲಿರ್ಬೋದು, ಪ್ರಗತಿಶೀಲ ಅಥವಾ ಮಾರ್ಕ್ಸಿಸ್ಟ್ ಆ ಚಿಂತನೆಗಳ ಒಳಗೆ ಹೊರಗಿನ ಯಾವುದನ್ನೋ ಅಧಿಕಾರದ ಕೇಂದ್ರವನ್ನು ಪ್ರಶ್ನೆ ಮಾಡುವಂಥದ್ದು ಕಾವ್ಯದ ಗುರಿ, ಉದ್ದೇಶ ಅನ್ನುವ ಒಂದು ಕಾಲಘಟ್ಟವೂ ಇತ್ತು. ಆದರೆ ಅದಷ್ಟೇ ಅಲ್ಲ, ಯಾವುದೋ ಹೊರಗಿನ ತತ್ವಕ್ಕೆ ಸಿದ್ಧಾಂತಕ್ಕೆ ಪ್ರತಿರೋಧ ಮಾಡುವಂಥದ್ದು ಮಾತ್ರ ಕಾವ್ಯದ ಕೆಲಸ ಅಲ್ಲ. ಒಂದು ಕವಿತೆಯನ್ನು ನಾವು ಬರೆದ ಕೂಡಲೇ ಅಲ್ಲಿ ನಾವು ಬಳಸುವಂತಹ ಭಾಷೆ ಎಸ್ಟಾಬ್ಲಿಷ್ ಆಗತ್ತೆ, ನಾವು ಬಳಸುವಂತಹ ಲಯ ಅಲ್ಲಿ ಸ್ಥಾಪಿತ ಆಗತ್ತೆ.
ನನ್ನ ಮುಂದಿನ ಕವಿತೆ ನಾನು ಬಳಸಿರುವ ಈ ಕವಿತೆಯ ಭಾಷೆಯನ್ನ ಮುರಿಬೇಕು, ನಾನು ಬಳಸಿದ ಈ ಕವಿತೆಯ ಲಯವನ್ನ ಮುರಿಯಬೇಕು. ಈ ಅರ್ಥದಲ್ಲಿ ಮತ್ತು ಈ ನಿಜವಾದ ಅರ್ಥದಲ್ಲಿ ಕವಿ, ಕವಯಿತ್ರಿ ಅನ್ನುವವನು ಅನ್ನುವವಳು ಆಂಟಿ ಎಸ್ಟಾಬ್ಲಿಷ್ಮೆಂಟ್ ಅಂತ ನನಗನ್ಸುತ್ತೆ. ಅಂದರೆ ನಾವು ಬಳಸುವ ಈ ಕವಿತೆಯಲ್ಲಿ ಬಳಸುವ ಭಾಷೆಯನ್ನೇ ಮುಂದಿನ ಕವಿತೆಯಲ್ಲಿ ಅದು ಪುನರಾವರ್ತನೆ ಆಗದ ಹಾಗೆ ಅದನ್ನು ಮುರಿಯೋದೇನಿದೆ, ಆ ಅರ್ಥದಲ್ಲಿ ಕವಿ ಒಂದು ಸ್ಥಾಪಿತ ಕೇಂದ್ರದ ವಿರುದ್ಧ ತನ್ನ ತನ್ನ ವಿರುದ್ಧ ತಾನೇ ಹೋಗಿ ಮತ್ತೆ ತನ್ನನ್ನು ತಾನು ಕಂಡುಕೊಳ್ಳುವಂಥದ್ದು ಒಂದು ಕವಿತೆಯ ಮೂಲ ನೆಲೆ ಅಂತ. ಯಾಕೆ ಅಂತಂದರೆ ಭಾಷೆ ಇರೋದು ಅರ್ಥದ ಆಚೆ ಜಿಗಿಯೋದಕ್ಕೆ. ಈ ರಕ್ಷಣೆಯ ಕೋಟೆಯನ್ನು ನಾವು ದಾಟಿದ ತಕ್ಷಣ ಒಂದು ನಿಜವಾದ ಕವಿತೆಯಲ್ಲಿ ಹುಟ್ಟತ್ತೆ. ಕವಿಯ ಹೃದಯ ಒಂದು ಭಾಷೆಯ ಆವಾಸ ಸ್ಥಾನ ಆದಾಗ ಭಾಷೆಯನ್ನು ನಾವು ಅನುಭವದ ಪರಿಪೂರ್ಣತೆಗಾಗಿ ಬಳಸ್ತೀವಿ, ಇಲ್ಲ ಆದರೆ ನಾವು ಭಾಷೆಯನ್ನು ಅವಶ್ಯಕತೆಗೆ ಮಾತ್ರ ಬಳಸ್ತಾ ಇರ್ತೀವಿ. ಯಾವಾಗ ಭಾಷೆ ಅನ್ನೋದು ನಮ್ಮ ಅಂತರಂಗದ ಕಿಟಕಿ ಆಗತ್ತೆ, ನಮ್ಮ ಮನಸ್ಸಿನ ಕಿಟಕಿ ಆಗತ್ತೆ, ಆ ಅರಿವಿನಲ್ಲಿ ಕಾವ್ಯದ ಧಾತುಗಳಿರ್ತವೆ, ಕಾವ್ಯದ ಜೀವ ಇರ್ತದೆ ಅಂತ ಅನ್ನೋದು ಕವಿಯನ್ ಕವಿತೆಯನ್ನ ಅಭ್ಯಾಸ ಮಾಡುವ, ಕವಿತೆಯನ್ನ ಬರೆಯುವಂತಹ ಪ್ರತಿಯೊಬ್ಬರು ಅರಿಯಬೇಕಾದ ಮತ್ತು ಆ ಅರಿವೇ ನಿಜವಾದ ಬಿಡುಗಡೆ ಅಂತ ಕೂಡ ನನಗನ್ಸುತ್ತೆ. ಯಾಕೆಂದ್ರೆ ಈ ಜಗತ್ತಿನಲ್ಲಿ ನಾವು ಯಾರು ಹೇಳದೇ ಇರೋದನ್ನೇನೋ ನಾವು ಹೇಳ್ತಾ ಇದ್ದೀವಿ ಅಂತ ಏನೂ ಇಲ್ಲ ನಮ್ಮ ಕವಿತೆನಲ್ಲಿ. ಇಲ್ಲಿ ತನಕ ಯಾರ್ಯಾರೋ ಯಾವ್ಯಾವುದೋ ರೀತಿನಲ್ಲಿ ಎಲ್ಲವುದನ್ನು ಹೇಳಿ ಆಗಿದೆ. ಆದರೆ ಈ ಹೊತ್ತು ನಾನು, ಈ ಕ್ಷಣ ನಾನು ಕವಿತೆಗೆ ಆತ್ಕೋತಾ ಇದ್ದೀನಿ ಅಂತಂದ್ರೆ ಅದನ್ನ ನಾನು ನನ್ನ ಭಾಷೆಯಲ್ಲಿ ನಾನು ಆ ಅನುಭವವನ್ನ ಹೇಗೆ ಕಟ್ತೀನಿ ಅನ್ನೋದಷ್ಟೇ ಇಲ್ಲಿ ಪ್ರಶ್ನೆ ಮತ್ತು ಸವಾಲು ಅಂತ. ಯಾವಾಗ ನಾವು ಈ ಲೋಕದೃಷ್ಟಿಯನ್ನ ನಾವು ಅರಿಯೋದಕ್ಕೆ ಪ್ರಯತ್ನ ಮಾಡ್ತೀವಿ, ಆಗ ನಾವು ಹೆಣ್ಣಿನ ಸಮಸ್ಯೆಗಳ ಆಚೆಗೆ ಒಟ್ಟು ಒಂದು ಲೋಕವನ್ನ ಕುರಿತಾದಂತಹ, ಬದುಕನ್ನ ಕುರಿತಾದಂತಹ ಕವಿತೆಯನ್ನ ಬರೆಯುವಂಥ ಮತ್ತು ಅಲ್ಲಿ ಹೆಣ್ಣು ದೃಷ್ಟಿಯನ್ನ ನೆಲೆಗೊಳಿಸುವಂತಹ ನಮ್ಮ ದೃಷ್ಟಿಯನ್ನ ಕೇಂದ್ರೀಕರಿಸಲಿಕ್ಕೆ ಸಾಧ್ಯ ಆಗತ್ತೆ ಅಂತ ಅನ್ನೋದು ಒಬ್ಬ ಕವಿಯಾಗಿ ನನ್ನ ನಂಬಿಕೆ. ಮತ್ತು ಇದರ ಜೊತೆಗೆ ಕಳೆದ ಹದಿನೈದು ಇಪ್ಪತ್ತು ವರ್ಷಗಳ ನನಗನ್ಸೋದು ಅಂದ್ರೆ ಈ ಲೇಖಕಿಯರ ಸಮ್ಮೇಳನದ ನಂತರ ಒಂದು ಒಂದು ಏನನ್ನ ನಾವು ಯಾವ ದಾರಿಯಲ್ಲಿ ನಾವು ಒಂದು ಕಂಡುಕೊಂಡು ಹೋಗಬಹುದಾಗಿದೆ ಅಂತ ನನಗನ್ಸುತ್ತೆ ಅಂದ್ರೆ, ಒಂದು ಅರಿವಿನ ನೆಲೆ ಅಂದ್ರೆ, ಈ ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಿಂದ ನಿಯಮ ನಿಯಮಿತವಾಗಿ ಬರಿತಾ ಇರುವಂತಹ ಕವಿಗಳು ಯಾರಿದ್ದಾರೆ ಅವರ ಒಂದು ಸಮಗ್ರವಾದಂತಹ ಕವಿತೆಗಳ ಓದು ಮತ್ತು ಅವರ ಹುಡುಕಾಟದ ನೆಲೆಗಳನ್ನು ನಾವು ಗುರುತಿಸುವಂಥದ್ದು ಮತ್ತರ ಮತ್ತು ಅವರ ನಡುವೆ ಇರುವಂತಹ ಅವರ ಭಾಷೆಯ ಲಯಗಳ ನಡುವೆ ಇರುವಂತಹ ವ್ಯತ್ಯಾಸಗಳನ್ನು ಗುರುತಿಸುವಂತಹ ಕೆಲಸ ಬಹಳ ಮಟ್ಟಿಗೆ ಬಹಳ ಮುಖ್ಯವಾಗಿ ಇವಾಗ ಆಗಬೇಕಾಗಿದೆ ಅಂತ. ಇವಾಗ ಏನಾಗಿದೆ, ಈಗ ಸಾಮಾಜಿಕ ಜಾಲತಾಣ ಮತ್ತೊಂದು ಮಗದೊಂದರಲ್ಲಿ ನಾವು ಈ ಕ್ಷಣ ಓದ್ತೀವಿ, ಅಲ್ಲಿ ಪ್ರತಿಕ್ರಿಯೆ ತೋರಿಸ್ತೀವಿ, ಥಮ್ಸ್ ಅಪ್ ಮಾಡ್ತೀವಿ, ಮುಂದಕ್ಕೆ ಹೋಗ್ತಾ ಇರ್ತೀವಿ. ಆದ್ರೆ ಏನ್ ಮಾಡ್ತಾ ಇದ್ದಾರೆ ಇವರು ಆ ಹಿಂದಿನ ಕವಿತೆಯಿಂದ ಇದ್ರ ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅದನ್ನೇ ನಾವು ಹೇಳ್ತಾ ಇದ್ದೀವಿ ಅಂತಂದ್ರೆ ನಾವು ಕವಿತೆ ಬರೆದೇನು ಪ್ರಯೋಜನ, ನೀವು ಕವಿತೆ ಓದೇನು ಪ್ರಯೋಜನ ಇಲ್ಲ ಅನ್ನೋದಾರ ನಾವು ಒಪ್ಕೊಳ್ಬೇಕಾಗತ್ತೆ. ಇಲ್ಲಾಂದ್ರೆ ನಾವು ಮುಂದಕ್ಕೆ ಹೋಗಕ್ಕಾಗಲ್ಲ. ಹೀಗೆ ಹಿಂಗೆ ಇನ್ನೂ ಒಂದಷ್ಟು ವರ್ಷ ಹೀಗೆ ಹೋಗಿ ಇದನ್ನೇ ಮಾತಾಡ್ತಾ ಇರಬೇಕಾಗತ್ತೆ ಅಂತ. ಈ ಕೆಲಸಕ್ಕೆ ಈ ಸಮ್ಮೇಳನ ಒಂದು ಒತ್ತಾಸೆಯಾಗಿ ನಿಲ್ಲಲಿ ಅಂತ ಅನ್ನೋದು ನನ್ನ ಆಶಯ. ಹಾಗೂ ಇನ್ನೂ ನನಗೇನಂತ ಅನ್ಸುತ್ತೆ ಅಂದರೆ, ಇವತ್ತು ಕವಿತೆಯನ್ನು ಅಭ್ಯಾಸ ಮಾಡ್ತಾ, ಕವಿತೆಯನ್ನು ಬರೆಯೋ ಮೂಲಕ ಕವಿತೆಯನ್ನು ಅಭ್ಯಸಿಸ್ತಾ ಇರುವಂಥವ್ರು, ಕವಿತೆಯನ್ನು ಬರಿತಾ ಇರುವಂಥ ಪ್ರತಿಯೊಬ್ಬರೂ ಕವಿತೆಯ ಜೊತೆಗೆ ತಮ್ಮದೇ ಕಾವ್ಯ ಮೀಮಾಂಸೆಯನ್ನು ಕೂಡ ಕಟ್ಟಬೇಕಾಗಿದೆ ಅಂತ. ಕಾವ್ಯ ಮೀಮಾಂಸೆಯನ್ನು ಕುರಿತು ಬರೆಯುವಂತಹ, ಅದರ ಬಗ್ಗೆ ಚಿಂತಿಸುವಂತಹ ಅಗತ್ಯ ಬಹಳ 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 ತುರ್ತಿನದಾಗಿದೆ ಅಂತ ಅನಿಸುತ್ತೆ ನನಗೆ. ಇಲ್ಲ ಅಂತಂದರೆ ನಮ್ಮ ಕಾವ್ಯವನ್ನು ಪರಿಭಾವಿಸುವಂತಹ, ಆ ಮೂಲಕ ನಾವು ಕಾವ್ಯ ಮೀಮಾಂಸೆಗೆ ವಾಪಸ್ ಹಿಂತಿರುಗಿ ಹೋಗಿ ನಾವು ನೋಡುವಂತಹ ಅವಕಾಶಗಳೇ ಇಲ್ಲದಂತೆ ನಾವು ಹಿಂದಿನ ಕಿಟಕಿಗಳನ್ನು ಮುಚ್ಕೊಂಡ್ಬಿಟ್ಟಿದ್ದೀವಿ. ಅವುಗಳನ್ನು ತೆರೆದು ನಮ್ಮ ಕಾವ್ಯ ಮೀಮಾಂಸೆಯನ್ನು ನಾವು ಕಟ್ಟುತ್ತಾ ಮುಂದಿನ ಹೆಜ್ಜೆಯನ್ನು ಇಡಬೇಕಾಗತ್ತೆ. ಆಗ ಮಾತ್ರ ನಾವು ಇವತ್ತು ಹೆಣ್ಣು ಎದುರಿಸ್ತಾ ಇರುವಂಥ ಒಂದು ಸಾಮಾಜಿಕ ಸಂದರ್ಭದೊಳಗೆ ಹೆಣ್ಣು ಅನುಭವಿಸ್ತಾ ಇರುವಂಥ ಹಿಂಸೆಯ ಸ್ವರೂಪಗಳನ್ನು, ಆ ಮೂಲಕ ಅವಳು ಒಳ ಒಳಗಾಗ್ತಾ ಇರುವಂತಹ ಭಯದ ಸ್ವರೂಪಗಳನ್ನು ಶೋಧಿಸೋಕ್ಕೆ ಅಗತ್ಯವಾದಂತಹ ಒಂದು ಹೊಸ ಭಾಷೆಯನ್ನು ನಾವು ನಿರ್ಮಿಸೋಕ್ಕೆ ಸಾಧ್ಯ ಆಗತ್ತೆ. ಇಲ್ಲವಾದರೆ ನಾವು ಕೂಡ ಪತ್ರಿಕಾ ವರದಿಯಂತಹ, ಪತ್ರಿಕಾ ಹೇಳಿಕೆಯಂತಹ ಕವಿತೆಗಳನ್ನೇ ಇನ್ನೂ ನೂರಾರು ಕಾಲ ಬರ್ಕೊಂಡು ಅದನ್ನೇ ಚಂದ ಅಂತ ಅಂದ್ಕೊಂಡು ನಾವು ಮುಂದುವರಿಬೇಕಾಗ ಹೋಗ್ತಾ ಇದ್ದೀವಿ ಅಂತ ಅನ್ಕೊಂಡು ಈ ಟ್ರೆಡ್ಮಿಲ್ಲಲ್ಲಿ ಮಾಡ್ತಾರಲ್ಲ, ಹೋಗ್ತಾ ಇದ್ದೀವಿ ಅಂತ ಹೇಳಿ ಆ ಸಮಯ ಆಗಿದೆ. ಇನ್ನು ಒಂದೇ ಒಂದು ಮಾತಿನಿಂದ ಮುಗಿಸ್ತೀನಿ. ಕಡೆ ಮಾತು ಏನಂತಂದರೆ, ಈ ಜಗತ್ತು ಪ್ರಳಯದಲ್ಲಿ ಮುಳುಗಿ ಮುಳುಗುತ್ತೆ ಅಂತ ಅನ್ನುವಾಗ ಅದನ್ನ ನೀವೇನಾರ ಕರಿಬೋದು, ದೇವರಂತ ಕರಿಬೋದು, ಕಾಲ ಅಂತ ಕರಿಬೋದು, ಸೃಷ್ಟಿ ಅಂತ ಕರಿಬೋದು, ದೇವಿ ಅಂತ ಕರಿಬೋದು. ಆ ದೇವಿ ಮುಂದಿನ ಸೃಷ್ಟಿಗಾಗಿ ಎಲ್ಲ ಬಗೆಯ ಬೀಜಗಳನ್ನು ಸಂಗ್ರಹಿಸಿ ಇಟ್ಕೊಳ್ತಾಳೆ ಅನ್ನುವಂಥ ಮಾತಿದೆ. ಅವಳದನ್ನು ಮರು ಸೃಷ್ಟಿಯ ಕಾಲಕ್ಕೆ ಮತ್ತೆ ಅದನ್ನು ಹುಗಿದು ಹೊಸ ಸೃಷ್ಟಿಯನ್ನು ಅವಳು ಮಾಡಿ ಮತ್ತೆ ಆ ಆ ಹೊಸ ಸೃಷ್ಟಿಯ ಒಳಗೆ ತಾನು ಅಂತರ್ಗತ ಆಗಿ ಹೋಗ್ತಾಳೆ ಅಂತ. ಈಗ ನಮ್ಮ ಅಜ್ಜಿ, ನಮ್ಮ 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 ಇಲ್ಲಿರುವಂಥ ಹಲವಾರು ಜನ ಗೊತ್ತಿರ್ಬೋದು, ನಮ್ಮ ಅಜ್ಜಿದಿರೆಲ್ಲ ಒಂದು ಸಣ್ಣ ಸಣ್ಣ ಪೊಟ್ಟಣಗಳಲ್ಲಿ ಸೌತೆ ಬೀಜ, ಕುಂಬಳದ ಬೀಜ ಎಲ್ಲವದನ್ನು ಕಟ್ಟಿ ಗುಡಾಣದೊಳಗೆ ಇಡ್ತಾ ಇದ್ರು. ಅದು ಅಗತ್ಯ, ತುಂಬ ಅಗತ್ಯ ಅಂತಂದಾಗ ಅದನ್ನು ತೆಗೆದು ಅದನ್ನು ಬಳಸುವಂಥದ್ದನ್ನ ಮಾಡ್ತಾ ಇದ್ರು. ಇದನ್ನೇ ವೇದದಲ್ಲಿ ಊರ್ಣನಾಭಿಯ ಅಂತ ಕರೀತಾರೆ. ಅಂದರೆ ಜೇಡ ಜೇಡರ ಹುಳ ತನ್ನ ದೇಹದ ದಿಂದನೇ ಒಸರುವ ಒಂದು ಅಂಶದಿಂದ ತಂತುವನ್ನು ಸೃಷ್ಟಿಸಿ ಅದರ ಮೇಲೆ ತಾನು ನಿಲ್ಲುವಂಥದ್ದು ಅಂತ. ಹೆಣ್ಣಿಗೆ ಅವಳ ಬದುಕಿಗೆ ಒದಗುವಂತಹ ಪ್ರತಿಯೊಂದು ಅನುಭವ ಕೂಡ ಈ ಸೃಷ್ಟಿಯ ಪ್ರಳಯ ಕಾಲದಲ್ಲಿ ದೇವಿ ಹೇಗೆ ಇಟ್ಕೊಳ್ತಾಳೆ ಆ ಬೀಜಗಳ ರೀತಿಯಲ್ಲಿ ಪ್ರತಿಯೊಂದು ಅನುಭವ ಕೂಡ ಅದಕ್ಕೆ ಅದರದೇ ಆದ ಅಸ್ತಿತ್ವ ಇದೆ, ಅದಕ್ಕೆ ಅದರದೇ ಆದ ಒಂದು ಚಹರೆ ಇದೆ.
ಆ ಅಸ್ತಿತ್ವ, ಆ ಚಹರೆಯನ್ನು ನಾವು ಹುಡುಕಬೇಕು ಅಂತ ಅಂದರೆ ಅದಕ್ಕೆ ಅಗತ್ಯವಾದ, ಅದಕ್ಕೆ ಪೂರಕವಾದ ಭಾಷೆಯನ್ನು ಕೂಡ ನಾವು ಕಟ್ಟಬೇಕಾಗತ್ತೆ. ಆಗ ಹೆಣ್ಣು ಕವಿತೆಗಳು ಅಂತ ನಾವು ಯಾವುದನ್ನು ಕರಿತೀವಿ, ಅದು ಹೆಣ್ಣು ಬರೆದ ಕವಿತೆಗಳೂ ಹೌದು, ನಿಸ್ಪೃಹ ಮನಸ್ಸಿನ ಗಂಡು ಬರೆದ ಕವಿತೆಗಳು ಆಗಬಹುದು. ಆ ಹೆಣ್ಣು ಕವಿತೆಗಳು ಈ ಲೋಕದ ವಿಷವನ್ನು ಕುಡಿಯುವಂತಹ ಮತ್ತು ಆ ಮೂಲಕ ಹೊಸ ಕಾವ್ಯಲೋಕವನ್ನು ಸೃಷ್ಟಿಸುವಂತಹ ಸಂಜೀವಿನಿಗಳಾಗ್ತವೆ ಅಂತ ಅನ್ನೋದು ಒಬ್ಬ ಕವಿಯಾಗಿ ನನ್ನ ನಂಬಿಕೆ. ಹೆಣ್ಣು ಕವಿತೆ ಅನ್ನುವಂತಹ ಈ ಎಲ್ಲ ಲೋಕ ಸಂಜೀವಿನಿಗಳಿಗೆ ನನ್ನ ಪ್ರೀತಿಯ ನಮಸ್ಕಾರಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.